ಸರ್ಕಾರಿ ಸವಲತ್ತು ಪಡೆದು ಸ್ವಾವಲಂಬಿಗಳಾಗಿ ಆರ್.ಪಿ. ನಂಜುಂಡಸ್ವಾಮಿ. 15ನೇ ವಾರ್ಡ್ನ ಫಲಾನುಭವಿಗಳಿಗೆ ಉಚಿತ ಹೊಲಿಗೆ ಯಂತ್ರ ವಿತರಣೆ. ಚಾಮರಾಜನಗರ: ಮಹಿಳೆಯರು ಸರ್ಕಾರಿ ಸವಲತ್ತುಗಳನ್ನು ಪಡೆದು ಸ್ವಾವಲಂಬಿಗಳಾಗಬೇಕೆಂದು ನಗರಸಭಾ ಸದಸ್ಯ ಆರ್.ಪಿ. ನಂಜುಂಡಸ್ವಾಮಿ ಸಲಹೆ ನೀಡಿದರು. ನಗರದ 15ನೇ ವಾರ್ಡ್ನ ಮುಖ್ಯಮಂತ್ರಿಗಳವರ ಅಮೃತ್ ನಗರೋತ್ಥಾನ ಹಂತದ 4ರಡಿಯಲ್ಲಿ ಆಯ್ಕೆಯಾದ ವಾರ್ಡ್ನ ಫಲಾನುಭವಿಗಳಿಗೆ ಉಚಿತ ಹೊಲಿಗೆ ಯಂತ್ರ ವಿತರಿಸಿ ಮಾತನಾಡಿದರು. ಸರ್, ಮಾತಾಡಿ.
ಈ ದಿನ ನಾವು ಚಾಮರಾಜನಗರದ ನಗರಸಭೆ ವತಿಯಿಂದ ವಾರ್ಡ್ ನಂಬರ್ 15ಕ್ಕೆ ಈಗಾಗಲೇ ಕಳೆದ ಒಂದು ವರ್ಷಗಳ ಹಿಂದೆ ಅರ್ಜಿಯನ್ನು ಕಾಲ್ಫರ್ ಮಾಡಲಾಗಿತ್ತು. ಈ ಸಂದರ್ಭದಲ್ಲಿ ಅರ್ಹ ಫಲಾನುಭವಿಗಳನ್ನ ಆಯ್ಕೆ ಮಾಡಿದ್ದೀವಿ. ಹಾಗಾಗಿ 15ನೇ ವಾರ್ಡ್ನಲ್ಲಿರ್ತಕ್ಕಂಥ 8 ಜನರಿಗೆ ಇವತ್ತು ಹೊಲಿಗೆ ಮಿಷನನ್ನು ವಿತರಣೆ ಮಾಡ್ತಾ ಇದ್ದೀವಿ. ಮತ್ತು ಈ ಹೊಲಿಗೆ ಮಿಷನನ್ನು ಬಳಸ್ಕೊಂಡು ಮಹಿಳೆಯರು ತಮ್ಮ ಸ್ವಾವಲಂಬಿ ಬದುಕಿಗೆ ಇದನ್ನು ಬಳಸ್ಕೊಳ್ಬೇಕು. ಕೆಲವರೆಲ್ಲ ಇದನ್ನ ಮಾರಾಟ ಮಾಡ್ತಕ್ಕಂಥದ್ದು ಅದೆಲ್ಲ ಮಾಡಿದ್ದಾರೆ. ಆದರೆ ಇದನ್ನು ಬಳಸ್ಕೊಂಡು ನಿಮ್ಮ ಮನೆಯಲ್ಲೇ ಹೊಲಿಯುವಂಥ ಕೆಲಸವನ್ನು ಮಾಡಿದ್ರೆ ನೀವು ಸಂಪಾದನೆ ಮಾಡ್ಬೋದು. ಹಾಗಾಗಿ ಉಚಿತ ಬಂದಿರೋದನ್ನ ಯಾರು ಮಾರಾಟ ಮಾಡ್ಕೊಳ್ಳದೆ ಇದನ್ನು ಸದ್ಬಳಕೆ ಮಾಡ್ಕೋಬೇಕು ಅಂತ ತಮ್ಮಲ್ಲಿ ವಿನಂತಿಸ್ಕೊಳ್ತಾ ಇದ್ದೀನಿ.